ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ದೇವರ ಮುಂದೆ ಇನ್ನಾವ ದೇವರು.
Hello, good morning to all. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ನಾನು ಬಯಸ್ತೀನಿ. ನಾನು ಚಿಕ್ಕ ವಯಸ್ಸಿಂದನೂ ನಾನು ಸಹ ತುಂಬ, ಅಂದರೆ ನಾನು ತಿಳುವಳಿಕೆ ಬಂದಾಗಿಂತ್ರನೂ, ಒಂದು ಸೆಕೆಂಡ್ ಸ್ಟ್ಯಾಂಡರ್ಡ್, ತರ್ಡ್ ಸ್ಟ್ಯಾಂಡರ್ಡಿಂತ್ರನೂ ನಾನು ತುಂಬ ಚಿಕ್ಕ ವಯಸ್ಸಿಂದ ನಾನು ಈ ಹಬ್ಬನ ಆಚರಿಸ್ಕೊಂಡು ಬರ್ತಾಯಿದ್ದೀನಿ. ಸೊ ಮದುವೆ ಆಗಿ ಮೊದಲನೇ ಹಬ್ಬ ಇದು. ಸೊ ಇಲ್ಲೂ ಸಹ ಆಚರಿಸ್ತಾ ಇದ್ದೀನಿ. ಇವಾಗ ಟೈಮ್ ಆಲ್ರೆಡಿ 4:45 ಆಗಿದೆ. ಇವಾಗ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು, ಮನೆ ಪೂಜೆ ಮುಗಿಸ್ಕೊಂಡು ಆಮೇಲೆ ಬನ್ನಿ ಮರಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋಣ. ಓಕೆ, ಅದಕ್ಕಿಂತ ಮುಂಚೆ ಇವತ್ತು ಅಕ್ಟೋಬರ್ 3. ಎಸ್, ಇವತ್ತಿಗೆ ನಾವು ಮದುವೆಯಾಗಿ 6 ತಿಂಗಳಾಗುತ್ತೆ. ಒಂದು ಅರ್ಧವಾರ್ಷಿಕ ಸೆಮಿ ಆ್ಯನಿವರ್ಸರಿ ಅಂತ ಹೇಳ್ಬೋದು. ಸೊ ಎಲ್ಲರೂ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಎಸ್, ಮತ್ತೆ ಏನು ಹೇಳಬೇಕು? ಓಕೆ, ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ಳೋಣ. ಓಕೆ, ರಕ್ಷಿತ್ ಮಲ್ಕೊಂಡಿದ್ದಾರೆ. ಸೊ ನಾನೆಲ್ಲ ಆಲ್ಮೋಸ್ಟ್ ಕೆಲಸ ಮುಗಿಸ್ಕೊಂಡು ಸ್ನಾನ ಆದಮೇಲೆ ಅವ್ರನ್ನ ಎಬ್ಬಿಸ್ತೀನಿ. ಅದಾದಮೇಲೆ ಅವರು ಸ್ನಾನ ಮಾಡ್ಕೊಂಡು ನನ್ನ ಜೊತೆಗೆ ಬರ್ತಾರೆ. ಇವಾಗ ಬೇಗ ಬೇಗ ಹೋಗೋಣ, let's go. So ಹಾಗೆ ಮೊಬೈಲ್ನ ಸೈಡಲ್ಲಿಟ್ಟು ಕಸ ಗುಡಿಸ್ಕೋತಾ ಇದ್ದೀನಿ. ಯೂಶ್ವಲಿ ಡೈಲಿ ನೆಲ ಒರೆಸಲ್ಲ, ಬಟ್ ಕಸ ಮಾತ್ರ ಕಂಪಲ್ಸರಿ ಗುಡಿಸ್ತೀವಿ ಮಾರ್ನಿಂಗ್ ಮತ್ತು ಈವ್ನಿಂಗು. ಓಕೆ, ಸೊ ಬೇಗ ಬೇಗ ಮುಗಿಸ್ಕೊಳ್ಳೋಣ ಅಂತ ಮಾಡ್ತಿದ್ದೆ. ನನಗೆ ಒಂದು ಭಯ ಏನಾಗ್ತಿತ್ತು ಗೊತ್ತಾ? ನನಗೆ ಅಂದರೆ ಭಯ ಅನ್ನೋದಕ್ಕಿಂತ ಬೆಳಕು ಆಗೋದ್ಕಿಂತ ಮುಂಚೆನೇ ಪೂಜೆ ಮುಗಿಸ್ಬಿಡೋಣ ಅನ್ನೋದು ನನ್ನ ತಲೆಯಲ್ಲಿತ್ತು. ಬಟ್ ಅಂದ್ರೂ ಫಸ್ಟ್ ಡೇ ಅಟ್ಲೀಸ್ಟ್ ಬೆಳಕು ಆಗೋದ್ಕಿಂತ ಮುಂಚೆ ಹೋಗೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಓಕೆ, ನೋಡೋಣ ಬಿಡು ಅಂತ ತಲೆ ಕೆಡಿಸ್ಕೊಳ್ದೆ, ಓಕೆ ಯಾವಾಗಾಗುತ್ತೋ ಹೋಗೋಣ ಅಂದ್ಕೊಂಡು ಇವಾಗ ಒಂದು ಲೋಟ ಗ್ಲಾಸ್ ಅಂದರೆ ಬಿಸಿನೀರು ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಬಿಸಿನೀರು ಕುಡಿಬೇಕು. ನಾನು ಒನ್ ಟೈಮ್ ಆದರೂ ಕುಡಿತೀನಿ ದಿನಕ್ಕೆ. ಅದಾದಮೇಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ಇವಾಗ ದೇವ್ರ ಪೂಜೆ ಮಾಡಿಕೊಂಡೆ. ಆಮೇಲೆ ಬಾಗಿಲು ಪೂಜೆ, ತುಳಸಿ ಪೂಜೆ ಎಲ್ಲನೂ ಮಾಡಿಕೊಂಡೆ.
ಅವರು ಸಹ ಎದ್ಬಿಟ್ಟು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದರು. ಹಾಗೆ ಇವತ್ತು ನವರಾತ್ರಿಯ ಮೊದಲನೇ ದಿನ ಶೈಲಪುತ್ರಿ. ನವರಾತ್ರಿ ಹಬ್ಬದ ಮೊದಲನೇ ಅವತಾರವಾಗಿರುವಂತಹ ಶೈಲಪುತ್ರಿನ ಪೂಜಿಸಲಾಗುತ್ತದೆ. ಹಾಗೆ ದಕ್ಷರಾಜನ ಪುತ್ರಿಯಾಗಿರುವಂತಹ ಶೈಲಾದೇವಿ ತಂದೆ ದಕ್ಷ ಮಾಡುವ ಯಜ್ಞದಲ್ಲಿ ಶಿವನಿಗೆ ಆಹ್ವಾನ ಇರುವುದಿಲ್ಲ. ಸೊ ಹಾಗಾಗಿ ಪುತ್ರಿ ಶೈಲಾದೇವಿ ಏನ್ ಮಾಡ್ತಾರೆ ಅಂತಂದ್ರೆ ಆ ಅಗ್ನಿಗೆ ಧುಮುಕ್ ಬಿಡ್ತಾರೆ. ಅದಾದ ಮೇಲೆ ನಂತರ ಪರ್ವತರಾಜನ ಪುತ್ರಿಯಾಗಿ ಪಾರ್ವತಿಯಾಗಿ ಜನಿಸ್ತಾರೆ. ಇವತ್ತಿನವರೆಗೂ 76 ವರ್ಷಗಳ ಕಾಲ ಇದನ್ನ ಪೂಜಿಸೆ ಅಂದ್ರೆ ಪೂಜೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮೊದಲನೇ ದಿನ ಹಳದಿ ಬಟ್ಟೆನ ಏಕೆ ಧರಿಸ್ಬೇಕು ಅನ್ನೋದನ್ನ ಹೇಳ್ಬಹುದು. ಆ ಹಳದಿ ಅನ್ನೋದು ಇಡೀ ಪ್ರಪಂಚದಾದ್ಯಂತ ಎಲ್ಲರಿಗೂ ತುಂಬಾನೇ ಬ್ರೈಟ್ ಆಗಿ ತುಂಬಾನೇ ಅಂದ್ರೆ ಒಂದು ಬೆರಗ್ನ ಮೂಡಿಸುತ್ತೆ ಅಂತ ಹೇಳ್ಬೋದು. ಹಾಗೆ ಹಳದಿ ಅನ್ನೋದು ಒಂದು ಉಷ್ಣತೆನ ಸಂಕೇತನೂ ಸಹ ಆಗಿದೆ. ಸಾಮಾನ್ಯವಾಗಿ ಇದು ಎಲ್ಲರಿಗೂ ಹ್ಯಾಪಿನೆಸ್ ಅಂದ್ರೆ ಸಂತೋಷ, ಭರವಸೆ ನಮ್ಮ ದೇಶಕ್ಕೆ ಒಂದು ಅರ್ಥನ ಹೊಂದಿದೆ. ಸೊ ವಿಶೇಷವಾಗಿ ನವರಾತ್ರಿ ಅಂತಹದ್ದು ಹಬ್ಬದಲ್ಲಿ ಇದು ಒಂದು ಸಂತೋಷ ಹಾಗೆ ಒಳ್ಳೆಯ ಸಮಯ ಹಾಗೆ ಭರವಸೆ ನೀಡೋ ಮೂಲಕ ಒಂದು ಹೊಸ ಆರಂಭದ ಉದಯ ಅಂತಾನೂ ಸಹ ಹೇಳ್ಬೋದು. ಸೊ ಹಾಗಾಗಿ ಈ ಬಣ್ಣ ಮೊದಲನೇದಾಗಿ ಬೆರಗು ಮೂಡುತ್ತೆ ಅಂತ ಹೇಳ್ಬಹುದು.
ಇನ್ನೊಂದಿತ್ತು ಎತ್ಕೋ, ಮನೇಲಿ ತಿನ್ನುವಂತಿಲ್ಲ, ಸುಮ್ಮನೆ ಇದ್ದರೆ ವೇಸ್ಟ್ ಆಗ್ತದೆ.
ಸಾಕು.
ಹೋಗಮ್ಮ, ಇನ್ನೊಂದು ಇದೇ ಥರದ್ದೈತೆ.
ಏನು
ಪೂಜೆ ಮಾಡಿ ಯಾರೋ ಬಾಳೆಹಣ್ಣು ಇಟ್ಟಿದ್ರು, ತಕ್ಕಂಡು ತಿಂತಾಯಿದ್ದೀವಿ.
ಅದಾಯಿತು. ನಿಂಗೆ
ಅನ್ನ ದೇವರ ಮುಂದೆ ಇನ್ನಾವ ದೇವರು, ಹಂಗೆ ಬಾಳೆಹಣ್ಣು ದೇವರಿಗೆ ಸದ್ಯಕ್ಕೆ ಹೊಟ್ಟೆ ಹಸಿದೆ ನನಗೆ, ಹೊಟ್ಟೆ ಹಸ್ದ ಊಟನೇ ದೇವರು.
ಹೆಂಗೆ ಫೀಲ್ ಆಗ್ತಿದೆ ಇವತ್ತು?
ನನಗೆ ಇನ್ನೂ ಬಾಳೆಹಣ್ಣು ತಿಂದ ಮೇಲೆ ಫೀಲ್ ಆಗುತ್ತೆ. ತಗೋ,
ಅದು ತೆಗೆದ್ಬಿಡು ಮುಂದ್ಗಡೆ ಒಂದು ಸ್ವಲ್ಪ.
ನನಗೆ ಅಲ್ಲಿಟ್ಟರು ಇನ್ನೂ 4 ಬಾಳೆಹಣ್ಣು ತಗೊಂಡೋಗೋಣ ಅಂತ ಫೀಲ್ ಆಗ್ತದೆ.
ಹೇಳಮ್ಮ, ಏನು ಫೀಲ್ ಆಗ್ತಿದೆ?
ಏನಮ್ಮ ಇವಾಗ ಫೀಲ್ ಆಗ್ತಿಲ್ಲ.
How you feel about today?
ನಿದ್ದೆ ಮಾಡೋಕೆ ಬಿಡ್ದಂಗೆ ಬೆಳಗ್ಗೆ ಬೇಗ ಎಬ್ಬಿಸ್ಕೊಂಡು ನಿದ್ದೆಗನ ಕರ್ಕೊಂಬಂದು.
ಅದಾಯಿತು, ಸೀರಿಯಸ್ ಆಗಿ ಹೇಳಿ ಇವಾಗ.
Serious, no feeling,
ಅಂತದ
no feeling, no feeling, no no.
no ಫೀಲಿಂಗಾ? ಹೇಳಮ್ಮ ಬೇಗ. ಅವಾಗಲೇ ಏನು ಹೇಳ್ತಿದ್ದ ಗೊತ್ತಾ? ಹಿರಿಯರೆಲ್ಲ ಮಾಡಿರೋದು ಅದಕ್ಕೆಲ್ಲ ಹೋಗಿ ಅಶ್ವತ್ಥ ಮರನೆಲ್ಲ ಬೆಳಗ್ಗೆ ಎದ್ದು ಸುತ್ತೋದು, ಆಮೇಲೆ ಫ್ರೆಶ್ ಗಾಳಿ ತಗೊಳ್ಳೋದು, ಅದೆಲ್ಲ ಹಾಗೆ ಮಾಡಿಲ್ಲ. ಸೊ ನಿನಗೆ ಫೀಲ್ ಗುಡ್ ಆಗಿದ್ದಕ್ಕೆ ತಾನೇ ಅದೆಲ್ಲ ಹೇಳಿದ್ದು, ಮತ್ತು ಅದೇ ಹೇಳಿ ಇವಾಗ.
ನಿದ್ದೆಗಣ್ಣಲ್ಲಿ ಮಾತಾಡಿದ್ದು.
Take it. Get up. Fast. ಬೇಗ. ಇಲ್ಲಿ ಹಿಡ್ಕೊಂಡು ನಿಂತ್ಕೊಂಡಿದ್ದೀನಿ ಚಿನ್ನಿಮ್ಮ. Good morning.
ತಕ್ಷಣ ಒಂದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಹಾಗೆ ಏನು ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೆ. ರಾಗಿ ದೋಸೆ ಮಾಡೋಣ ಅಂತ ತಲೆಗೆ ಹೊಳಿತು. ಸೊ ಹಾಗಾಗಿ ರಾಗಿ ದೋಸೆನ ಮಾಡ್ತಾಯಿದ್ದೀನಿ. ಹಾಗೆ ಸೈಡಲ್ಲಿ ಒಂದು ಸ್ವಲ್ಪ ಚಟ್ನಿ ಮಾಡಿಕೊಂಡೆ. ಸೊ ಇವಾಗ ರಾಗಿ ದೋಸೆ ಹೇಗೆ ಬರುತ್ತೆ ನೋಡೋಣ. ಸೂಪರ್! ತಿನ್ನೋಕ್ಕೂ ತುಂಬ ಹಗುರವಾಗಿತ್ತು, ಆಮೇಲೆ ತುಂಬ ಟೇಸ್ಟಿ ಆಗಿತ್ತು. ಅಂದರೆ ಕುರುಮ್ ಕುರುಮ್ ಅನ್ನೋ ಥರ ಇತ್ತು, ಚೆನ್ನಾಗಿತ್ತು, ಸೂಪರ್. ನನಗೆ ಎಷ್ಟು ತಿಳಿದಿದೆನೋ ಅಷ್ಟನ್ನ ನಾನು ಇಲ್ಲಿ ಮಾಹಿತಿನ ನಾನು ನಿಮ್ಮ ಜೊತೆಗೆ ಹಂಚ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಸೊ ನನ್ನ ಈ ನವರಾತ್ರಿ ಮೊದಲನೇ ದಿನ ಹೀಗಿತ್ತು. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ thanks for watching, love you all, bye.